ನಾಳೆ ಬಿಜಾಪುರ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ, ಬಿಜಾಪುರ ಜಿಲ್ಲೆಯ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ವಿಷಯ, ಲೋಕಸಭೆಯಲ್ಲಿ ಭಾರತ ದೇಶದ ಗೃಹ ಮಂತ್ರಿ ಅಮಿತ್ ಶಾರವರು ಇಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರಿಂದ ಅಮಿತ್ ಶಾರವರ ರಾಜೀನಾಮೆಯನ್ನು ಪಡಿಬೇಕು, ಅವರನ್ನ ಮಂತ್ರಿಮಂಡಲದಿಂದ ವಜಾಗೊಳಿಸಬೇಕು ಅಂತ ಹೇಳಿ ಒತ್ತಾಯಿಸಿ ನಾವೆಲ್ಲ ಅಹಿಂದ ಸಂಘಟನೆ, ದಲಿತ ಎಲ್ಲ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ರೈತ ಸಂಘಟನೆ, ಪ್ರಗತಿಪರ ಸಂಘಟನೆ, ಸಂವಿಧಾನ ರಕ್ಷಣಾ ವೇದಿಕೆ, ಈ ಎಲ್ಲ ಸಂಘಟನೆಯ ಒಂದು ಆಶ್ರಯದಲ್ಲಿ ಒಂದು ದೊಡ್ಡ ಮಟ್ಟದ ಬಂದ್ ಕರೆಯನ್ನು, ಐತಿಹಾಸಿಕ ಬಂದ್ ಕರೆಯನ್ನು ನಾವು ಕೊಟ್ಟಿದ್ದೇವೆ. ಈ ಐತಿಹಾಸಿಕ ಬಂದ್ನಲ್ಲಿ ಎಲ್ಲ ಶಾಲಾ ಕಾಲೇಜುಗಳು ಬಂದಿರ್ತವೆ, ಬಸ್ಸುಗಳು ಬಂದಿರ್ತವೆ, ಆಟೋ ರಿಕ್ಷಾಗಳು ಬಂದಿರ್ತವೆ, ಕಾಯಿಪಲ್ಲೆ ಮಾರ್ಕೆಟ್ ಬಂದಿರ್ತಾ ಇದೆ, ಎ ಪಿ ಎಮ್ ಸಿ ಬಂದಿರ್ತಾ ಇದೆ. ಇವತ್ತು ಪೌರ ಕಾರ್ಮಿಕರು ಕೂಡ ರಜೆ ಘೋಷಿಸಿದ್ದಾರೆ. ಹೀಗೆ ಎಲ್ಲರೂ ಕೂಡ ನಮಗೆ ಸಹಕಾರವನ್ನು ವ್ಯಾಪಾರಸ್ಥರಾಗಲಿ ಸಾರ್ವಜನಿಕರಾಗಲಿ ಈ ವಿಷಯದಲ್ಲಿ ಅವರ ಸಹಕಾರ ನಮಗೆ ಕೊಟ್ಟಿದ್ದರಿಂದ ಅವ್ರಿಗೆಲ್ಲರೂ ಕೂಡ ನಿಮ್ಮ ಮುಖಾಂತರ ನಾನು ಅಭಿನಂದನೆಯನ್ನು, ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು ವಿನಂತಿಯನ್ನು ನನ್ನ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಲ್ಲಿ ವಿನಂತಿಯನ್ನು ತಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇದೊಂದು ಸಾಮಾನ್ಯ ಘಟನೆ ಅಂತ ತಿಳ್ಕೊಂಡು ತಾವು ಯಾರೂ ಕೂಡ ಉದಾಸೀನ ಮಾಡಬಾರ್ದು, ಅಥವಾ ಅಮಾವಾಸ್ಯೆ ನಾವು ಹೊರಕ್ಕೆ ಹೋಗ್ತೀವಿ ಅಂತಕ್ಕಂಥದ್ದನ್ನು ಆ ಒಂದು ತಪ್ಪನ್ನು ಯಾರೂ ಕೂಡ ಮಾಡಬಾರ್ದು. ಅಮಾವಾಸ್ಯೆ ಹುಣ್ಣಿಮೆ ಆಗಲಿ, ಹಬ್ಬ ಹರಿದಿನಗಳಲ್ಲಿ ಬರ್ತಾವೆ ಹೋಗ್ತಾಯಿವೆ. ನಮ್ಮ ದೇವರಿಗಿಂತಲೂ ದೊಡ್ಡ ನಮ್ಮ ಸಲುವಾಗಿ ಕೆಲಸ ಮಾಡಿರ್ತಕ್ಕಂಥ, ನಮಗೆಲ್ಲರೂ ಕೂಡ ದೇವರ ಸ್ವರೂಪವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ತಾವು ಕೇವಲ ಅಮಾವಾಸ್ಯೆ ಅಂತ ಹೇಳಿ ಇದನ್ನು ತಪ್ಪಿಸ್ಕೊಳ್ತಕ್ಕಂಥ ಉದಾಸೀನತೆ ತೋರಿಸಬಾರ್ದು. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜಿಲ್ಲೆಯ ಜನತೆ, ನಗರದ ಜನತೆ ಬಂದು ಈ ಒಂದು ಐತಿಹಾಸಿಕ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು, ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು, ಬಂದ್ನಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ನಾನೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಲ್ಲಿ ವಿನಂತಿಯನ್ನು ನಿಮ್ಮ ಮೂಲಕ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಈ ಮಾಡ್ಕೊಳ್ಳೋದ್ರ ಮುಖಾಂತರ ನನ್ನ ಮಾತನ್ನು ಮುಗಿಸ್ತೇನೆ.
ಅಂದರೆ ನಾಳೆ ಇದು ಮಾಡ್ತಾರಂತೆ, ಬೆಂಬಲ ಏನು ಕೊಡ್ತಾರಂತಾರೆ?
ಬೆಂಬಲ ಕೊಟ್ಟಿದ್ದಾರೆ.
ಅಲ್ಲ, ಅವ್ರು ಬೆಂಬಲ ಕೊಟ್ಟರು ಒಳ್ಳೆಯದಲ್ಲ.
ಎಲ್ಲ ಎಲ್ಲ ಬೆಂಬಲ
ಕೊಡದೇನೂ ಇಲ್ಲ ಅದೇ.
ಎಲ್ಲ ಕೊಡ್ತಾರೆ, ಕೊಡ್ತಾರೆ ಕೊಡ್ತಾರೆ
ಕೊಟ್ಟರೆ ಸ್ವಾಗತ ಮಾಡ್ತೀವಿ.
ಯಾಕಂದ್ರೆ ಬೆಂಗಳೂರು
ಇನ್ನೊಂದು.
ಎಲ್ಲರೂ ಮಾಡೋದು ಅದನ್ನೇ, ಅವ್ರು ಮಾಡೋದು ಅದೇ ಉದ್ದೇಶಕ್ಕಾಗಿ, ನಾವು ಮಾಡ್ತಕ್ಕಂಥ ಅದೇ ಉದ್ದೇಶಕ್ಕಾಗಿ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ವಿ ನಾವು ನಿನ್ನೆ. ನೀವು ನನ್ನ ಹತ್ರ ಬಂದು ಕೂಡ ಹೋಗಿದ್ರು ಅವರು. ಇದೊಂದು ಸಲ ಎಲ್ಲರೂ ಕೂಡಿ ಜೊತೆಯಾಗಿ ಮಾಡೋಣಪ್ಪ, ಉಳಿದ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಸ್ವತಂತ್ರ ಸಂಘಟನೆಗಳು ನೀವು ನೀವು ಕೆಲಸ ಸ್ವತಂತ್ರವಾಗಿ ಮಾಡ್ಬೋದು, ಆದರೆ ಇದರಲ್ಲಿ ಒಂದು ಏಕತೆಯನ್ನು ತೋರಿಸ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ, ಎಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಕೂಡ ಹೇಳಿದ್ದೀವಿ. ಬಹುಶಃ ನಮ್ಮ ಸಭೆಯಲ್ಲಿ ಕೆಲವು ಮಂದಿ ಅವರು ಕೂಡ ಇದ್ದರು, ಆದರೂ ಹೊರಗಡೆ ಹೋಗಿ ಒಂದು ಪ್ರತ್ಯೇಕವಾದ ತೀರ್ಮಾನ ತೆಗೆದುಕೊಂಡು ನಿನ್ನೆ ಅವರು ಮಾಡಿದ್ದಾರೆ. ಅದ್ರ ಬಗ್ಗೆ ನಾ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನಾನು ಕೊಡಲಿಕ್ಕೆ ಬಯಸಂಗಿಲ್ಲ. ನನ್ನ ವಿನಂತಿ ಇಷ್ಟೇ, ಈ ಜಿಲ್ಲೆಯ ಜನತೆಗೆ ಒಂದು ಅಪಾರ ಸಂಖ್ಯೆಯಲ್ಲಿ ಬಂದು ನಿಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕು. ಇವತ್ತು ನಿಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಹಾಯ ಸಹಕಾರ, ಅವರ ಶಾಸನದಿಂದ ಎಲ್ಲವನ್ನುಗಳನ್ನು ನಾವು ಪಡೆದಿದ್ದೇವೆ, ಎಲ್ಲರೂ ಕೂಡ ಪಡೆದಿದ್ದೇವೆ. ಅಂಥ ಮಹಾನ್ ವ್ಯಕ್ತಿಗೆ ಆಘಾತ ಆದಂಥ ಒಂದು ವ್ಯಕ್ತಿತ್ವಕ್ಕೆ ಆಘಾತದಂಥ ಸಂದರ್ಭದಲ್ಲಿ ನೀವು ಯಾರೂ ಕೂಡ ಉದಾಸೀನ ಮಾಡಿದ್ರೆ ತಾವ್ಯಾರೂ ಕೂಡ ಅಂಬೇಡ್ಕರ್ ವಾದಿಗಳಾಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಭಾಳ ಖಾರವಾಗಿರ್ತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸಿ, ನೀವು ತಕ್ಷಣ ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಈ ಬಂದ್ನಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೇನೆ. ಬಂದ್ ಇರ್ತಾ ಇದೆ ಎಂಟರಿಂದ ಸಾಯಂಕಾಲ ಐದರವರೆಗೆ. ನಾವು ಹನ್ನೊಂದು ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಅಲ್ಲೆಲ್ಲ ಕೂಡಿ, ಕಾರ್ಯಕರ್ತರೆಲ್ಲ ಕೂಡಿ, ಹಳ್ಳಿಗಿಂದ ಬರ್ತಕ್ಕಂಥ ಎಲ್ಲ ಜನ ಅಲ್ಲಿ ಸೇರ್ತಾರೆ, ನಗರದಲ್ಲಿರ್ತಕ್ಕಂಥ ಎಲ್ಲ ಜನ ಅಲ್ಲಿ ಬಂದು ಸೇರ್ತಾರೆ. ಅಲ್ಲಿಂದ ನಾವು ಈ ಗಣಪತಿ ಚೌಕ, ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಚೌಕದಿಂದ ವೃತ್ತದಿಂದ ಗಾಂಧಿ ವೃತ್ತಕ್ಕೆ ಬಂದು ನಾವು ಬಸವೇಶ್ವರದ ಮುಖಾಂತರ ಅಂಬೇಡ್ಕರ್ ಸರ್ಕಲಿಗೆ ಬಂದು ಅಲ್ಲಿ ಸಬ್ ಸಭೆಯಾಗಿ ಪರಿವರ್ತನೆ ಆಗ್ತಾಯಿದೆ. ಆ ಸಭೆ ಆದಮೇಲೆ ಅಲ್ಲಿ ಜಿಲ್ಲಾಧಿಕಾರಿಗಳನ್ನು ಅವರ ಪ್ರತಿನಿಧಿ ಅಲ್ಲಿ ಕರೆಸಿ ಒಂದು ಮನವಿಯನ್ನು ಕೊಟ್ಟು ನಮ್ಮ ವಿಚಾರಗಳನ್ನು ಬಂದಂಥ ಜನರಿಗೆ ಹೇಳಿ ಸಭೆ ವಿಸರ್ಜನೆ ಆಗ್ತಾಯಿದೆ.
ಬಿಜಾಪುರ ಬಂದ್ಗೆ ಏನಿದೆ, ಇದು ಕಾಂಗ್ರೆಸ್ ಕರೆನಾ ಅಥವಾ ವಿವಿಧ ಪರ ದಲಿತ ಸಂಘಟನೆಗಳ?
ವಿವಿಧ ಪರ ದಲಿತ ಸಂಘಟನೆಗಳ ಕರೆ, ಅಹಿಂದದ ಕರೆ, ಅಂಬೇಡ್ಕರ್ ವಾದಿಗಳ ಕರೆ, ಮಹಿಳೆಯರ ಕರೆ. ಇದು ನಾನೊಬ್ಬ ಅಥವಾ ನಾವು ಒಂದು ಎರಡು ಮೂರು ಮಂದಿ ಇಬ್ಬರು ಕಾಂಗ್ರೆಸ್ ಆಗಿರ್ಬೋದು. ನಾನು ಕಾಂಗ್ರೆಸ್ಗಿಂತ ಮೊದಲು ಅಪ್ಪಟ ಅಂಬೇಡ್ಕರ್ ವಾದಿ ಮೊದಲನೇದಾಗಿ, ನಂತರ ಕಾಂಗ್ರೆಸ್ಸಿಗೆ ನಾನು ಅಂಬೇಡ್ಕರ್ ವಾದಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ವಾದದ ಪರವಾಗಿ ನಾನು ನಿಲ್ತೇನೆ ಅನ್ನೋದನ್ನು ಸ್ಪಷ್ಟವಾಗಿ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ವಿಶೇಷವಾಗಿ ಇಬ್ರು.
ಇಲ್ಲ, ನಾವು ಯಾರಿಗೂ ಕರೆ ಕೊಟ್ಟಿಲ್ಲ. ನೀವು ಹೇಳ್ತಿರಲಿ ಈಗ ಈಗ ಕಾಂಗ್ರೆಸ್ ಅಂತ ನಾವು ಒಬ್ಬನೇ ಇರೋದ್ರಿಂದ ಇದು ಕಾಂಗ್ರೆಸ್ ಅಂತೇಳಿ ಇದನ್ನು ಮಾಡ್ತಕ್ಕ ಪ್ರಯತ್ನ ನೀವೆಲ್ಲ ಮಾಡಾಕತ್ತೀರಲ್ಲ, ಅದು ಹಂಗಲ್ಲ. ಮತ್ತು ಅವ್ರನ್ನ ಹಿಡ್ದು ಕರೆದೀವಿ ಅಂದ್ರೆ ನೀವೆಲ್ಲ ಈ ನೀವು ಒಂದು ಬಣ್ಣ ಕೊಡ್ತಕ್ಕಂಥ ಒಂದು ಅನಿವಾರ್ಯತೆ ಇರೋದ್ರಿಂದ ನಾವು ಯಾರನ್ನೂ ಕರೆಯಂಗಿಲ್ಲ.
ಇಲ್ಲ, ಪಕ್ಷ
ಇದನ್ನು ನಾವು ನಮ್ಮದೇ ಶಕ್ತಿ ಆಧಾರದ ಮೇಲೆ ನಾವು ಎಲ್ಲ ಏನು ಪ್ರಗತಿಪರ ಸಂಘಟನೆ, ಅಹಿಂದ ಸಂಘಟನೆಯವರು ಎಲ್ಲರೂ ಕೂಡಿ ನಮ್ಮದೇ ಆದಂಥ ವಯ ನಮ್ಮ ಸಂಪನ್ಮೂಲಗಳನ್ನು ಬಳಸಿ ನಾವು ಪ್ರತ್ಯೇಕವಾಗಿ ಮಾಡ್ತಾಯಿದ್ವಿ.
ಜಿಲ್ಲೆಯ ಪಕ್ಷ
ಪಕ್ಷಾತೀತವಾಗಿ ಬಂದು ಭಾಗವಹಿಸಲಿ, ಕರೆ ಕೊಡ್ತೀವಿ ನಾವು. ನಾವೇನು ಯಾರಿಗೆ ಬೇಡ ಅನ್ನಂಗಿಲ್ಲ, ಬಂದವ್ರಿಗೆ ಯಾಕೆ ಬೇಡ ಅನ್ನೋನು, ಎಲ್ಲರೂ ಕೂಡ ಆಹ್ವಾನ ಇದೆ.
ಈಗ ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್.